ನಮ ಇನಿ ಒಂಜಿ ಹೇರ್ ಫಾಲ್ಗ್ ಒಂಜಿ ಎಡ್ಡೆ ಆಯಿಲ್ ಪತೊಂಬೈ ಆಯಿಲ್ ಆಯಿಲ್ ಮಲ್ಪುನ ಯಾನ್ ಎಂಚ ಪನೊಂದು ಪಂಡ್ ಕೊರ್ಪೆ. ಇತ್ತೆ ಮಾತಗಲೆಗ್ಲ ಹೇರ್ ಫಾಲ್ ಸಮಸ್ಯೆ ಉಂಡೆ. ಅಂತೂ ಡೆಲಿವರಿ ಆಯಿನೆಡ್ ಬೊಕ್ಕ ಮಸ್ತ್ ಅಂಚನೆ ಥೈರಾಯ್ಡ್ ಬೊಕ ಮಸ್ತ್ ಟೆನ್ಷನ್ ಗೆತೊಂಡ ಮಸ್ತ್ ಹೇರ್ ಫಾಲ್ ಆಪುಂಡು. ಮಾತಗಲ ಸಮಸ್ಯೆ ಹೇರ್ ಫಾಲ್ದ. ಉಂದು ಯಾನ್ ಮಾತ ಆಯುರ್ವೇದಿಕ್ ಉಂದು ಇಂಗ್ರೀಡಿಯೆಂಟ್ಸ್ ಪಸೊಂದು ಯಾನ್ ಉಂದೊಂಜಿ ಆಯಿಲ್ ಮಲ್ದಿನಿ. ಉಂದೇಟ್ ಯಾನ್ ಒಂಜಿ ಕುಡೊಂಜಿ ಟಿಪ್ ಕೊರ್ಪೆ. ಯಾನ್ ಲಾಸ್ಟ್ ಪಂತೆ, ನಿಕುಲು ಸ್ಕಿಪ್ ಮಲ್ತ್ ತೂವೊಡ್ಚಿ ವೀಡಿಯೋನು. ಐಟ್ ಯಾನ್ ಪಂತೆ ಏನ ಮಾತ ಪಾಡೋಡು ಪನೊಂದು. ಬಿಳಿ ಕೂದಲ್ನು ನಮಕ್ ಬೊಲ್ದು ಹೇರ್ ಉಪ್ಪುಂಡು ಅವೆನ್ಲ ಕಪ್ಪು ಮಲ್ಪುನ ಎಂಚ ಪನೊಂದು ಯಾನ್ ಐಕ್ ಒಂಜಿ ರಡ್ಡ್ ಇಂಗ್ರೀಡಿಯೆಂಟ್ಸ್ ಪಂಡ ಅವುಲ ಆಪುಂಡು.
Hi friends, welcome back to my channel. ಇನಿ ಯಾನ್ ಹೇರ್ ಫಾಲ್ ಆಪಿನ ಒಂಜಿ ಎಡ್ಡೆ ಆಯಿಲ್ ಮಲ್ತೊಂದುಲ್ಲೆ. ಯಾನ್ ಅರ್ಧ ಲೀಟರ್ ಗಾಣದ ತೆಂಗಿನ ಎಣ್ಣೆಗೆ ತಂದುಲ್ಲೆ, ತಾರೆದ ಎಣ್ಣೆ. ಐಕ್ ಯಾನ್ ಒಂಜಿ ಸ್ಪೂನು ಮೆಂತೆಗೆ ತಂದುಲ್ಲೆ, ಒಂಜಿ ಮುಷ್ಟಿದಾತ್ ಬೇಸೊಪ್ದೆ ತಂದುಲ್ಲೆ, ಒಂಜಿ ಐನ್ ಯಾನ್ ದಾಸವಾಳದ ದಾಸವಾಳ ಪೂದೆ ತೊಂದುಲ್ಲೆ, ಬೊಕ ಐತನೆ ಇರೆಗೆ ತಂದುಲ್ಲೆ. ಯಾನ್ ಒಂಜಿ ಏಳೆರಡು ಮೈರದೆ ತೊಂದೆ ದಾಸವಾಳದ, ಒಂಜಿ ಐನಾಜಿ ಪೂವೆದೆ ತೊಂದೆ. ನಮಕ್ ಒಂದು ಇಲ್ಲಡ್ ಪಿನ್ ತಿಕ್ಕುಜಿಡೆ ನ್ಯಾಚುರಲ್ ಅದು ಇಲ್ಲಡೆ ಇತ್ತಂಡ ಐಕ್ ಅವೆನ್ ಪಾಡ್ನಿ. ಈಜಿನ ನಮಕು ಹೈಬಿಸ್ಕಸ್ ಪೌಡ್ರ್ ಪನ ಹೈಬಿಸ್ಕಸ್ ಪನ ತಿಕ್ಕೊಂಡು ಪೌಡ್ರ್ ಅವೆಲ್ಲ ಪಾಡೊಲಿ. ಬೊಕ ಯಾನೊಂದು ಡ್ರೈ ನೆಲ್ಲಿಕಾಯಿ ತೊಂದೆ. ಒಂದು ನಮಕು ಜೋಗಪ್ ಸೇನರ್ನ ಅಂಗಡಿ, ಉಡುಪಿಡಾಂಡ ಜೋಗಪ್ ಸೇನರ್ನ ಅಂಗಡಿ ತಿಕ್ಕೊಂಡು, ಇಜ್ಜಿಂಡ ನಮಕೊಂದು ಒಲ್ಲ ಮೆಡಿಕಲ್ ಸ್ಟೋರ್ ತಿಕ್ಕೊಂಡು, ಆಯುರ್ವೇದಿಕ್ ಮೆಡಿಕಲ್ ಸ್ಟೋರುಡು ನೆಲ್ಲಿಕಾಯ್ದ ಡ್ರೈ ಇತ್ತದೆ ತೊಂದೆ. ಒಂಜಿ 10 15 ಪಾಡ್ದೆ. ಬೊಕ ಉಂದೇನು ರೋಸ್ಮೇರಿ, ರೋಸ್ಮೇರಿ ಪನೊಂದು ಅವು ಅವಲೇ ತಿಕ್ಕೊಂಡು ಮಾತಲ್ಲ ನಮಕ್ ಆಯುರ್ವೇದಿಕ್ ಶಾಪುಡು ತಿಕ್ಕೊಂಡು. ರೋಸ್ಮೇರಿ ಪನೊಂದು ಲೀಫ್ ಲೀಫ್ದ ಒಂದು ಕಟ್ ಕಟ್ ಮಲ್ದಿನ ಉಂಡು, ಅವು ತೊಂದೆ ಯಾನು. ಉಂದೆನ್ ಮಾತ ಐತೆ ಯಾನ್ ಆಯಿಲ್ಡ್ ಎಣ್ಣೆಡ್ ಉಂದು ಮಲ್ಪೊಡು, ಬಾಯ್ಲ್ ಮಲ್ಪೊಡು, ಎಡ್ಡೆ ಕೊದ್ದೆ ಓಡು, ಸ್ಲೋಟು ದೀದ್ ಕೊದ್ದೆ ಓಡು. ಇತ್ತೆ ಯಾನ್ ಎಣ್ಣೆನ್ ಬೆಚ್ಚೋದೀತೆ. ಯಾನ್ ಅರ್ಧ ಲೀಟರ್ ಗಾಣದ ಎಣ್ಣೆಗೆ ತೊಂದೆ, ತಾರದ ಎಣ್ಣೆ, ಗಾಣದ ಎಣ್ಣೆಗೆ ತೊಂದೆ ಬೆಸ್ಟ್. ಉಂದೆಕಿತ್ತೆ ಯಾನ್ ಒಂದಿತ್ತೆ ಬೆಚ್ಚಾತುಂಡು, ಒಂಚೂರು ಕೊದ್ದಿಯರ ಬೈದನೆ. ಯಾನ್ ಉಂದೆಕ್ ಮೆಂತ್ಯ ಪಾಡುವೆ, ನೆಲ್ಲಿಕಾಯಿ ಪಾಡುವೆ, ಒಂಜಿ 10 15 ಉಂಡು ನೆಲ್ಲಿಕಾಯಿ. ಬೊಕ ರೋಸ್ ಮೇರಿ ಪಾಡುವೆ, ಕರಿಬೇವು ಪಾಡುವೆ, ದಾಸವಾಳ ಪಾಡುವೆ, ದಾಸವಾಳದ ಹೂ, ದಾಸವಾಳದ ಇರೆ ಒಂದು ಮಾತ ಪಾಡುವೆ. ಒಂದು ಎಡ್ಡೆ ಮಲ್ತ್ ನಮ್ಮ ಮಿಕ್ಸ್ ಕೊರ್ಕ. ಮಿಕ್ಸ್ ಕೊರ್ದು ನಮ್ಮ ಸ್ಲೋ ಟು ಒಂಜಿ ಮೀಡಿಯಂ ಫ್ಲೇಮ್ ಅಂದ್ರೆ ಸ್ಲೋನೇ ಉಪ್ಪಡು. ಎಡ್ಡೆ ಮಲ್ತ ಆಯಿಲ್ ಅವು ಉಂದಾವಡು. ಐತ ಮಾತ ನಮ್ಮ ಐತ ಏನ ಸತ್ವ ಮಾತುಂಡು ಅವು ಮಾತ ಐತ ಬುಡ್ದು ನಮಕು ಆಯಿಲ್ ಕರೆಕ್ಟ್ ಬರೋಡು.
ಒಂದು ತ್ಯಾನ ಮೀಡಿಯಂ ಫ್ಲೇಮ್ ದೀತೆ ತುಲೆ ಇಂಚನೆ ಸ್ಲೋಲಿ ಕೊದ್ದೆಡ ಐತ ಮಾತ ಉಂದೈತ ಸತ್ವ ಮಾತ ಬುಡೋಡು. ಉಂದೆಕ್ ನಮ್ಮ ಆನಿಯನ್ಲ ಪಾಡೊಲಿ ಕಟ್ ಮಲ್ತದ. ಇತ್ತೆ ಒಂದು ಫ್ರೈ ತ್ಯಾನ ಏನ ಮಾತ ಪಾಡಿ ಐತೊಟ್ಟು ಆನಿಯನ್ ಆ್ಯಡ್ ಮಲ್ಪೊಲಿ ನಿಗೆಲೆಗ್. ಏನಕ್ಕೆ ಪಂಡ ಆನಿಯನ್ ಪಾಂಡ ಮಾತ್ರ ಕಾಂಡೆ ಎಣ್ಣೆ ನಮ್ಮ ಮಂಡೆ ಪಾಂಡ ಬೈಯಾಗ ವಾಶ್ ಮಲ್ಪೊಡು ಆಪುಂಡು, ಇಜ್ಜಿಂಡ ಐತ ಸ್ಮೆಲ್ ಆಪುಂಡು ಆಪುಜಿ. ನಮಕ್ ಅವು ನೆಕ್ಸ್ಟ್ ಡೇ ಮತ್ತು ದೀಪಿ ಲೆಕ್ಕಜ್ಜಿ. ಯಾನು ಐಕ್ ಆನಿಯನ್ ಸ್ಕಿಪ್ ಮಲ್ತೆ. ಏನಕ್ಕೆ ಪಂಡ ಯಾನು ಮೆಹೆ ಮಂಡೆಗ್ ಎಣ್ಣೆ ಪಾಡಿ ಎಡ ಒಂಜಿ 2-3 ದಿನ ದೀವೊನ್ಮೆ ಮಂಡೆಡ್ ಎಣ್ಣೆ ಅಂಚೆನೆ. ಐಕೋಸ್ಕರ ಆನಿಯನ್ ಸ್ಕಿಪ್ ಮಲ್ತೆ. ನಿಗಲ್ ಪಾಡೊಲಿ. ಇತ್ತೆ ಒಂದು ಆಂಡ್ ಒಂದು ಆಯ್ನ ಎಂಚ ಗೊತ್ತಾಪುಂಡು ಮಂಡ ಸ್ಮೆಲ್ ಬರ್ಪುಂಡು, ಎಡ್ಡೆ ಸ್ಮೆಲ್ ಬರ್ಪುಂಡು. ಬೊಕ್ಕ ನಮ್ಮ ಆಯಿಲ್ದ ಕಲರ್ ಚೇಂಜ್ ಆಪುಂಡು. ಒಂದೊಂದು ಕರೆಕ್ಟ್ ತೂಲೆ ಇಂದ ಕಲರ್ ಕರೆಕ್ಟ್ ಇಂದ ಆಯಿಲ್ದ ಕಲರ್ ಚೇಂಜ್ ಆಪುಂಡು. ಇತ್ತೆ ಒಂದು ಇಂಚನೆ ದೀಕ ಒಂದು ಚಪ್ಪೆ ಹಾಕಿ ನಮ್ಮ ಸ್ಟ್ರೈನ್ ಮಲ್ತು ನಾಂಡು. ಬೊಕ್ಕ ಒಂದು ಇಂಚ ಪಾಡ್ನು ಪನೊಂದು ಪನ್ಪೆ, ಇಂಚ ಮಸಾಜ್ ಕೊರಡು ಪನೊಂದು ಪನ್ಪೆ. ಇತ್ತೆ ಅಂಕಲ್ ಸ್ಟ್ರೈನ್ ಮಲ್ತಂದುಲ್ಲ ಚಪ್ಪೆ ಅಂಡ್ ಚಪ್ಪೆ ಹಾಕಿನೇನೆ ಮಲ್ಪಲೆ. ಪರಿಮಳ ಮಾತ್ರ ಶೋಕು ಬರೋದು ಉಂಟು ಎಟ್ಟೆ. ಆಯುರ್ವೇದಿಕ್ ಅದಂಚದು ಮಸ್ತ್ ಐತನೆ ಆಯುರ್ವೇದಿಕ್ ದಕ್ಕನೆ ಪರಿಮಳ ಇರ್ಪುಂಡು ಆಯಿಲ್. ಒಂದು ಮತ್ತೆ ಇಂಚ ಗರಿ ಗರಿ ಆವೊಡು, ಒಂದು ಸೌಂಡ್ ಬರ್ಪುಂಡು. ಇಂಚ ಗರಿ ಗರಿ ಆವೊಡು ಅಂದೆ ಇಂಚ ಸೌಂಡ್ ಬರೋಡು, ಅದ ಪರ್ಫೆಕ್ಟ್ ಅನ್ಪನೊಂದು ಲೆಕ್ಕ. ನಮ್ಮ ಆಯಿಲ್ ಇಂಚ ರೆಡಿ ಆಂಡ್ ಕಲರ್ ತುಲೆ ಫುಲ್ ಕಲರ್ ಚೇಂಜ್ ಆಪುಂಡು. ಇತ್ತೆ ಯಾನೊಂದು ಇಂಚ ಮಸಾಜ್ ಮಲ್ಪುಂಡು ಪನೊಂದು ಪನ್ಪೆ ಮಂಡೆಗ್.
ಇತ್ತೆ ನಮ್ಮ ಉಂದೆಟ್ ಆಯಿಲ್ ಮಾತ ಕರೆಕ್ಟ್ ಉಂದೆ ಕಲರ್ ಎಡ್ಡೆ ಬೈದುಂಡು. ಉಂದೆತ್ತ ಸ್ಮೆಲ್ ಎಂಚ ಉಂಡು ಪಂಡ ಭೃಂಗರಾಜ್ ಹೇರ್ ಆಯಿಲ್ ಬೊಕ ಇಂದುಲೇಖ ಹೇರ್ ಆಯಿಲ್ ಮತ್ತು ಆಯುರ್ವೇದಿಕ್ ಹೇರ್ ಆಯಿಲ್ ತಿಕ್ಕೊಂಡತ್ತ ಸೇಮ್ ಅಂಚೆನೆ ಬೈದುಂಡು ಸ್ಮೆಲ್ ಎಲ್ಲ. ಉಂದು ನಮಕ್ ದೀದ್ ನೆಕ್ಸ್ಟ್ ಡೇ ಎಲ್ಲ ವಾಶ್ ಮಲ್ಪೊಲಿ ಆತು ಉಂದುಜ್ಜಿ. ಆನಿಯನ್ ಮಾತ್ರ ಪಾಂಡ ನಮಕು ನೆಕ್ಸ್ಟ್ ಡೇ ಆನಿ ಆನಿ ವಾಶ್ ಮಲ್ಪೊಡು. ಕಾಂಡೆ ಪಾಂಡ ಬಯ್ಯಗ್ ವಾಶ್ ಮಲ್ಪೊಡೆ ಹೇರ್ನು. ಬೊಕ ನಮ್ಮ ಐತ ಉಂದು ಯಾನಿತ ಎಂಚ ಮಸಾಜ್ ಕೊರ್ಪಿನ ಪನೊಂದು ತೋಪವೆ. ಉಂದೆಕ್ ಪಾಡ್ದಿನ ಮಾತ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಲೆ ದಾಸವಾಳ ನಮ್ಮ ಹೇರ್ಗ್ ಮಸ್ತ್ ಎಡ್ಡೆ, ಹೇರ್ ಫಾಲ್ ಆಪಿನೈಕ್ಲ ಎಡ್ಡೆ, ಹೇರ್ಗ್ಲ ಎಡ್ಡೆ. ನೆಲ್ಲಿಕಾಯಿಲ ಮಸ್ತ್ ಎಡ್ಡೆ, ಸಿ ವಿಟಮಿನ್ ಮಾತ ಉಂಡು. ಅಂಚನೆ ಕರಿಬೇವು ಬೊಕ್ಕ ನಮ್ಮ ಪಾಡ್ದಿನ ರೋಸ್ಮೆರಿ ಲೀವ್ಸ್ ಅವುಲ ನಮ್ಮ ಹೇರ್ಗು ಮಾತ ಎಡ್ಡೆ ಇತ್ತಿನನೆ ಮಾತ ಯಾನ್ ಇಂಗ್ರೀಡಿಯೆಂಟ್ಸ್ಗೆ ತೊಂದೆ. ಐತ ದಾಸವಾಳದ ಇರೆಲ ಪಾಡೋಡು ಅವುಲ ಶೋಕು. ಮಾತಲ ಪಾಡ್ದು ತುಲ ತಾರೆದೆಣ್ಣೆಲ ಮಾತಲ ನಮಕ್ ಬೋಡಾಪಿನನೆ ಹೇರ್ಗ್ ಮಾತ ಪಾಡ್ದು ಯಾನ್ ಐಟ್ ಉಂದು ಮಲ್ತೀನಿ, ಫ್ರೈ ಮಲ್ತೀನಿ. ಐತ ಬೊಕ್ಕ ಯಾನ್ ಕುಡೊಂಜಿ ಪನ್ಪಿನ ಪಂಡ ನಮಕು ಬೊಲ್ದು ಕುಜಲ್ನ ಕಪ್ಪು ಮಲ್ಪುನ ಎಂಚ ಪಂಡ ಐಕ್ ಯಾನ್ ಅವು ಯಾನ್ ರಡ್ಡ್ ಇಂಗ್ರೀಡಿಯೆಂಟ್ಸ್ ಪಾಡ್ದಿಜ್ಜಿ. ಕಪ್ಪು ಜೀರಿಗೆ ಪನೊಂದು ತಿಕ್ಕುಂಡು. ಕಪ್ಪು ಜೀರಿಗೆಲ ನೀರುಳ್ಳಿದ ಚೂಲಿನ ನಮ ಕರ್ಬದ ಬಣಲೆಡ್ ಫ್ರೈ ಮಲ್ಪೊಡು. ನೀರುಳ್ಳಿ ಚೂಲಿ ಕಪ್ಪಾವೊಡು, ಕಪ್ಪಾವನ ಮುಟ್ಟ ಫ್ರೈ ಮಲ್ಪೊಡು. ಅವೆನ್ ಫ್ರೈ ಮಲ್ತು ಪೊಡಿ ಮಲ್ತದು ನಮಿತೆ ಉಂದು ಎಣ್ಣೆಗೆ ಏನ ಮತ ಪಾಡ್ದು ಐತೊಟ್ಟುಡೆ ಅವೆನ್ಲ ಪಾಡ್ದು ಎಡ್ಡೆ ಕೊದಿ ಬರ್ಪಂಡ ನಮ್ಮ ಅವುಲ ಆಯಿಲ್ ಎಡ್ಡೆ ಉಂಡು. ಅವು ಆಯಿಲ್ಲ ಪಾಂಡ ನಮ್ಮ ಹೇರ್ ಬೊಲ್ದು ಕೂಜಲ್ ಇತ್ತಿನಲ ಕಪ್ಪಾಪುಂಡು. ಯಾನ್ ಮಾತ್ರ ಪಾಡ್ದುಜಿ. ಏನಕ್ಕೆ ಪಂಡ ಯಾನೊಂದು ಒರ್ತಿ ಯೂಸ್ ಮಲ್ಪುನತ್, ಒರ್ತಿ ಒರ್ತಿ ಯೂಸ್ ಮಲ್ಪುನಾಂಡ ಅವುಲ ಯೂಸ್ ಮಲ್ಪೊಲಿ. ಯಾನೊಂದು ಎನ್ನ ಬಾಲೆ ಪಾಡುವೆ, ಯಾನ್ ಅಂಚಾದ್ ಯೂಸ್ ಪಾಡ್ದುಜಿ. ಇತ್ತೆ ಯಾನ್ ತೂಲೆ ಒಂತೆಂತೆನೆ ಎಣ್ಣೆಗೆ ತೊಂದು ನಮ ಉಂಡತ ಒಂಜಿ ಉಂದು ಪಾಡ್ದ್ ಅದಗನೆ ವಾಶ್ ಮಲ್ಪೆರೆ ಬಲ್ಲಿ, ಒಂಜಿ ದಿನ ದೀವೊಡೆ ಮಂಡೆಡ್, ಅದ ಮಾತ್ರ ಐತ ರಿಸಲ್ಟ್ ಗೊತ್ತಾಪಿನಿ. ನಾವು ಮಂಡೆದ ನಮ್ಮೈತೆ ಫುಲ್ ಬುಡ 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 ಪಸದು ಇಂಚ ಎಡ್ಡೆ ಮಲ್ತ್ ಆಯಿಲ್ಡ್ ಮಸಾಜ್ ಕೊರೊಡು. ಅವು ಸ್ಕ್ಯಾಲ್ಫ್ಗ್ ಮತ್ತು ಎಡ್ಡೆ ಹೇರ್ಗ್ ಪೋದು ಶೋಕು ಮಲ್ತ್ ನಮ ಏತ್ ಶೋಕು ಮಸಾಜ್ ಕೊರ್ಪ ಆತ್ ಶೋಕು ಮಸಾಜ್ ಎಡ್ಡೆ ಉಂದು ಮಂಡೆ ಪತ್ತುಂಡು ಕುಜಲ್ಗ್. ಬೊಕ ನಮ ಉಂದು ಒಂಜಿ 10 ನಿಮಿಷ ಮಸಾಜ್ ಕೊರಿಯಡ ಆತೆ ನಮಕ್ ರಿಸಲ್ಟ್ಲ ಉಂಡು. ನಮ ಡೈಲಿ ಎತ್ತಡ ಒಂಜಿ ಓರೊಗೊರಾಂಡಲ ಹೇರ್ ಆಯಿಲ್ ಪಾಡೊಡೆ, ಇಜ್ಜಿಂಡ ನಮ್ಮ ಹೇರ್ ಫುಲ್ ರಫ್ ಆಪುಂಡು. ನಮಕ್ ಪಾರ್ಲರ್ದಗ್ಲ ಪನ್ಪೆರ್ ಹೇರ್ ತೂಕೆನೆನೆ ಪನ್ಪೆರ್. ಐಕೋಸ್ಕರ ಅಂಚಾದ್ ನಿಗುಲ್ಲ ಒಂಜಿ ಎಣ್ಣೆ ಪಾಡ್ದು ಆಯಿಲ್ ಪಾಡ್ದು ಒಂಜಿ ಮಸಾಜ್ ಮಲ್ಪುನ ಅಭ್ಯಾಸ ಮಲ್ಪುನ ಮಸ್ತ್
10 ನಿಮಿಷ ಮಸಾಜ್ ಕೊರಿಯೆ. 10 ನಿಮಿಷ ಮಸಾಜ್ ಹಾಕ್ಯನೆಗ್ ಹೇರ್ ನಮ ಎಂಚ ಪೋನಿ ಟೈಲ್ ಪಾಡುವ ಅಂಚನೆ ಪೋನಿ ಟೈಲ್ ಪಾಡ್ದು ದೀಂಡ ಆಂಡ್. ಬೊಕ ಯಾನ್ ನೆಕ್ಸ್ಟ್ ಡೇ ಯಾನ್ ವಾಶ್ ಮಲ್ಪುನು. ನಿಗಲ್ಪಿನಿ ಅಂಚಲ ವಾಶ್ ಮಲ್ಪೊಡಿತ್ತುಂಡ ಕಾಂಡೆ ಬೇಗ ಪಾಡ್ದು ನೈಟ್ಗ್ ವಾಶ್ ಮಲ್ಪುಲೆ.
ಉಂದು ಆಯಿಲ್ ಎರೇಗ್ಲ ಯೂಸ್ ಮಲ್ಪೊಲಿ, ಜೋಕುಲೆಗ್ಲ ಯೂಸ್ ಮಲ್ಪೊಲಿ. ಯಾನ್ ಉಂದು ಎನ್ನ ಮಗಲೆಗ್ಲ ಎಂಕ್ಲ ಪನೊಂದು ಯಾನ್ ಮಲ್ತಿನಿ. ಇತ್ತೆ ಯಾನ್
ಎನ್ನ 10 ಮಿನಿಟ್ಸ್ ಮಸಾಜ್ ಆಂಡ್. ಶೋಕ್ ಮಲ್ತ್ ಮಸಾಜ್ ಕೊರಿಯೆ. ಆಯಿಲ್ ತುಲೆ ಇಂಚ ಉಪ್ಪೊಡು ಆಯಿಲ್. ನಮ್ಮ ಹೇರ್ಗ್ ನಿಜವಾದ ಆಯಿಲ್ ಪಾಡೊಡು. ಕೆಲವುಗ್ಲು ಆಯಿಲೇ ಯೂಸ್ ಮಲ್ಪುಜೆರ್ ಹೇರ್ಗ್. ನಿಜವಾದ ಹೇರ್ ಆಯಿಲ್ ಯೂಸ್ ಮಲ್ತುಜಿಡ ಹೇರ್ಲ ತಿಕ್ಕಾದ್ ಬರ್ಪುಂಡು, ಒಂಥರ ರಫ್ ಥರ ಆಪುಂಡು. ನಮಕೊಂತೆ ಸಾಫ್ಟ್ ಹೇರ್ ಬೋಡುಡ ನಮಕ್ ಪಾರ್ಲರ್ ಕೇಂಡಲ ಪನ್ಪೆರ್, ನಮ್ಮ ಹೇರ್ಗ್ ನಮ್ಮ ಹೇರನ್ನು ತೂದೆ ಪನ್ಪೆರ್ ಪಾರ್ಲರ್ದಗ್ಲು, ನಿಕುಲು ಆಯಿಲ್ ಪಾಡುಜರ ಪಾಡುವರನೊಂದು. ಏನ್ಲ ಸ್ಮೂತ್ನಿಂಗ್ ಮಾತ ಮಲ್ಪೆರೆ ಪೋಂಡ ಹೇರ್ನ ಫಸ್ಟ್ ಅಗ್ಲು ಇಂಚ ಮುಟ್ಟುದು ತೂವನಗ ಸಾಫ್ಟ್ ಇತ್ತು ನಮ್ಮ ಆಯಿಲ್ ಪಾಡುವ ಪನೊಂದಾಗಲೇ ಗೊತ್ತಾಪುಂಡು. ಅಂಚ ಈ ವಿಡಿಯೋ ಇಷ್ಟ ಮಾಂಡ ಪ್ಲೀಸ್ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಅಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತ್ ವಿಡಿಯೋ ತೂಲೆ. Thank you for watching. Next video ನಮ್ಮ ತಿಕ್ಕಗ.